ದೇವನಹಳ್ಳಿ ತಾಲೂಕು ಕಚೇರಿ ಅವ್ಯವಸ್ಥೆಯಾಗರ ಕುಡಿಯುವ ನೀರಿಲ್ಲ ಶೌಚಾಲಯ ಇಲ್ಲ ಸ್ವಚ್ಛತೆಯಂತೂ ಇಲ್ಲವೇ ಇಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಕಚೇರಿ ದಿನನಿತ್ಯ ಸಾವಿರಾರು ಸಾರ್ವಜನಿಕರು ಆಗಮಿಸುವ ಕಚೇರಿ ಇದು ಶೌಚಾಲಯವಿಲ್ಲದೆ ದಿನನಿತ್ಯ ಮಹಿಳಾ ಸಾರ್ವಜನಿಕರಿಗೆ ಸಂಕಷ್ಟ ಎದುರಾಗಿದೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಟ ಲಿಫ್ಟ್ ಸೌಲಭ್ಯ ಇಲ್ಲದೆ ಎರಡು ಮತ್ತು ಮೂರನೇ ಮಹಡಿಗೆ ಹೋಗಲು ಸಾರ್ವಜನಿಕರು ಹೈರಾಣು ತಹಸೀಲ್ದಾರ್ ಸಬ್ ರಿಜಿಸ್ಟರ್ ಕಾರ್ಮಿಕ ಇಲಾಖೆ ಸೇರಿದಂತೆ ಅನೇಕ ಸರ್ಕಾರಿ ಕಚೇರಿಗಳು ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇವೆ ಖನಿತ ಕುರುಡರಾದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ದೇವನಹಳ್ಳಿ ತಾಲೂಕು ಕಚೇರಿಯತ್ತ ಒಮ್ಮೆ ನೋಡಿ ಕೆಎಚ್ ಮುನಿಯಪ್ಪ ಕ್ಷೇತ್ರದಲ್ಲಿ ತಾಲೂಕು ಕಚೇರಿಯ ಅವ್ಯವಸ್ಥೆಯ ಆಗರ ನೋಡಿ ಈ ಬೆಟ್ಟದಷ್ಟು ಬೆಟ್ಟದಷ್ಟಾಗ್ಬಿಟ್ಟಿದೆ ಮಹಿಳೆಯರು ಮತ್ತು ವೃದ್ಧರು ವಯಸ್ಸಾಗಿರೋರು ತಾಲೂಕು ಆಫೀಸರು ಮೆಟ್ಲೆಕ್ಕ ಅಷ್ಟು ಕಬ್ಬೆದ್ದು ಇದೆ ಯಾಕಂದರೆ ಸಾರ್ವಜನಿಕರು ಅರ್ಜಿಗಳು ಕೊಟ್ಟರೆ ತಿಂಗಳಾನ್ ಗಂಟಲೆಯಿಂದ ಪೆಂಡಿಂಗ್ ಇರ್ತಾವ್ರೆ ಸಾರ್ವಜನಿಕರು ಕೆಲಸಕ್ಕೆ ಯಾವ ನಡೀತಾವೆ ಇಲ್ಲ ಇಲ್ಲಿ ರಾಜಕೀಯ ನಾಯಕರು ಯಾರು ವೈಟ್ ಶರ್ಟು ಬೋರ್ಡ್ ಚೈನ್ ಹಾಕೊಂಬತ್ತಾರ ಅವ್ರ ಕೆಲಸಗಳು ಮಾತ್ರ ನಡೀತವೆ ಇನ್ನೊಂದು ಸ್ವಚ್ಛ ಭಾರತ್ ಅಂತ ಹೇಳ್ತಾರೆ ಬಾಯಿಮಾತ್ನಲ್ಲಿ ಸ್ವಚ್ಛ ಭಾರತ್ ಯಾವುದೂ ಇಲ್ಲ ಯಾವುದೇ ರೀತಿ ನೋಡ್ರಿ ಇಲ್ಲಿ ಬಂದಂಥ ಸಬ್ರೀಸ್ಟ್ ಆಫೀಸರ್ಗ ಮತ್ತು ಸಾರ್ವಜನಿಕರು ತಾಲೂಕಿಗೆ ಜನಕ್ಕೆ ಬಂದವರ್ಗ ಶೌಚಾಲಯ ಸೌಲಭ್ಯ ಇಲ್ಲ ಈ ಶೌಚಾಲಯ ನೋಡ್ತಾ ಇರ್ಬೇಕು ಇವಾಗಲೇ ಅರ್ಧಂಬರ್ಧ ಸಿದ್ಧತೆಯಲ್ಲಿದೆ ಇವರೆಲ್ಲ ಬಂದು ಬೈಲ್ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡ್ತಾಯಿದ್ದಾರೆ ಆದರೆ ಎಲ್ಲ ಶುದ್ಧ ಅಶುದ್ಧತೆ ಮಾಡ್ತಾವ್ರೆ ಎಲ್ಲ ಜಾಗದಲ್ಲಿ ಅದು ಇನ್ನೊಂದು ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಸಾರ್ವಜನಿಕರಿಗೆ ಲಭ್ಯನೇ ಆಗೋದಿಲ್ದೆ ರಾಜಕೀಯ ನಾಯಕರಿಗೂ ಮಾತ್ರ ತಹಸೀಲ್ದಾರ್ ಲಭ್ಯ ಕೆಲವರು ರಾಜಕೀಯ ನಾಯಕರಿಗ ಕೆಲವರು ಬಿಲ್ಡರ್ಗಳು ಮಾತ್ರ ಖಾಸಗಿ ಜಾಗಗಳಿಗೆ ಹೋಗಿ ಭೇಟಿ ಆಗ್ತಾರೆ ಇಲ್ಲಿ ತಾಲೂಕ್ ಆಫೀಸು ಗಬ್ಬಿದ್ದು ನಾರ್ತಾ ಇದೆ ಯಾವುದೇ ಒಂದು ಗಬ್ಬಿಲಾಖೆ ರೆಕಾರ್ಡ್ ರೂಮ್ ಅಲ್ಲಿ ದಾಖಲೆಗಳು ಸಾರ್ವಜನಿಕರಿಗೆ ಸಿಗ್ತಾನೇ ಇಲ್ಲ ಕುಡಿಯೋಕ್ಕೆ ನೀರು ವ್ಯವಸ್ಥೆನೇ ಇಲ್ಲ ಅವ್ರು ಕುಡಿಬೇಕಂದ್ರೆ ಒಂದೂವರೆ ಕಿಲೋಮೀಟ್ರ್ ಹೊರಗಡೆ ಹೋಗ್ಬೇಕು ಹೊರ್ಗಡೆ ಹೋಗಿ ನೀರು ಕುಡಿದು ಬರಬೇಕು ಹಾಂ ಕೂತ್ಕೊಳ್ಳೋಕೆ ವ್ಯವಸ್ಥೆನೇ ಇಲ್ಲ ಚೇರುಗಳು ವಿಶ್ರಾಂತಿ ತಗೋಳೋಕೆ ಚೇರ್ಗಳಿಲ್ಲ ವಯಸ್ಸಾದವರು ಬಂದರೆ ಲಿಫ್ಟ್ ವ್ಯವಸ್ಥೆ ಇಲ್ಲ ಅವ್ರೂ ಕೂಡ ಶವದ ರೀತಿಯಲ್ಲಿ ನಿರ್ಧಿ ಮೇಲೆ ಸಬ್ರೀಸ್ಟಲ್ಲಿ ನೋಂದಣಿ ಮಾಡಿಸಿ ಕೆಳಗೆ ತರಬೇಕು ಇಂಥ ನಾಚಿಕೆ ಅಂತ ಒಂದು ಸರ್ಕಾರವನ್ನು ನಾಚಿಕೆ ಆಗ್ತಾ ಇತ್ತು ಯಾಕಂದರೆ ಸರ್ಕಾರ ಇದ್ದು ಇಲ್ಲಿ ರಸ್ತೆ ಗುಂಡಿಗಳೆಲ್ಲ ಹಳ್ಳ ಕೊಳಗಳು ಬಿದ್ದು ಹಾಳಾಗ್ಬಿಟ್ಟರು ಇಲ್ಲಿ ಏನಗೇನು ನಡೀತಾ ಇಲ್ಲ ಇಲ್ಲಿ ಮೀಸಲಾತಿ ಕ್ಷೇತ್ರ ಶಾಸಕರು ಏನು ಬೇಡ ಒಂದು ಸಾರ್ವಜನಿಕರು ಕುಂಡು ಕೊರತೆ ಸಭೆ ಇಲ್ಲ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಭೆನೂ ಇಲ್ಲ ಏನು ಮೀಟಿಂಗ್ಳು ನಡೀತಾ ಇಲ್ಲ ಇವರು ವೈಕಾಗಿ ಶಾಸಕ ಹಿಂಬಾಲಕರು ಶಾಸಕರು ಜೊತೆಯಲ್ಲಿರೋರು ಮಾತ್ರ ಚೆನ್ನಾಗಿರ್ತಾರೆ ಮತ್ತು ಬಡೂರು ಬಡೂರಾಗಿ ಅವರೇ ಶ್ರೀಮಂತರು ಶ್ರೀಮಂತರ ಆತರು ಇವತ್ತು ತಾಲೂಕು ಕಚೇರಿನ ಯಾರುಗಳನ್ನು ತಲೆ ಕೆಡ್ಸ್ಕೊತಾ ಇಲ್ಲ ಆರಾಮಾಗಿ ಎಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಇವಾಗ ತಾಲೂಕು ಜನತೆಗೆ ನನ್ನ ವಂದನೆಗಳು ನನ್ನ ಹೆಸರು ಜಾಲ್ಗೆ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಪ್ರಭುತ ಕರ್ನಾಟಕ ಭೀಮಾ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯ ಇಲ್ಲಿ ನಾನು ಇವತ್ತು ದೇವನಹಳ್ಳಿಗೆ ಬಂದಿದ್ದೀನಿ ದೇವಹಳ್ಳಿ ತಾಲೂಕು ಆಫೀಸಲ್ಲಿ ಸುಮಾರು ವರ್ಷದಿಂದ ನಾನು ಗೊತ್ತಾಯಿದ್ದೀನಿ ಗೊತ್ತಾಯಿದ್ದೀನಿ ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ ಸುಮಾರು ದಿನಗಳಿಂದ ಇಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ ಮೂಲತ ಮೂಲಭೂತ ಸೌಕರ್ಯ ಪೂರ್ತಿ ಬರ್ತಾ ಇದೆ ಇಲ್ಲಿ ಎಷ್ಟೇ ಜನ ತಹಸೀಲ್ದಾರ್ ಬಂದರು ಎಷ್ಟೇ ಜನ ಎಮ್ ಎಲ್ ಎಗಳು ಬಂದರು ಇಲ್ಲಿ ಸಮಸ್ಯೆ ಬಗೆ ಇರೋದೇ ಇಲ್ಲ ಸುಮಾರು ಮೀಟಿಂಗ್ಗಳಲ್ಲಿ ನಾವು ಇದರ ಬಗ್ಗೆ ಗುಣಿದೀವಿ ಆದರೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ ಇಲ್ಲಿ ಸಹ ಇಲ್ಲಿ ಗಾಡಿಗಳಿಗೂ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಬಂದವರ್ಕು ಸಬಿ ಆಫೀಸಲ್ಲಿ ತೂದ ವ್ಯವಸ್ಥೆ ಚೇರ್ ವ್ಯವಸ್ಥೆ ಇಲ್ಲ ಮತ್ತು ನೀರಿನ ವ್ಯವಸ್ಥೆ ಇಲ್ಲ ಹ್ಯಾಂಡಿಕಾಪ್ಟರ್ಕ ಲಿಫ್ಟೇ ವ್ಯವಸ್ಥೆ ಇಲ್ಲ ಎಷ್ಟೋ ಸರಿ ನಾವು ಎಲ್ಲ ತಹದೀದರಿಗೂ ಮನವಿ ಕೊಟ್ಟಿದ್ದೀವಿ ಆದರೆ ಯಾವುದೇ ರೀತಿಯ ಇಲ್ಲಿ ಸಮಸ್ಯೆ ಬಗೆಯೋದಿಲ್ಲ ಮುಂದಿನ ದಿನಗಳಲ್ಲಿ ನಾವು ಏನು ಮಾಡ್ಬೇಕಂದ್ರೆ ತಾಲೂಕು ಆಫೀಸ್ ಮುಂದೆಗಡೆ ಬಿಸ್ನೆಸ್ ಮಾಡಿಸ್ಬೇಕು ಎಲ್ಲರನ್ನೂ ಅಂತೇಳ್ಬಿಟ್ಟು ನಾನು ಕೇಳ್ಕೊಂಡಿ